ಕಾಸರಗೋಡು ಜಿಲ್ಲಾ ಹೋಟೆಲ್ಗಳ ಸಹಕಾರದಿಂದ ಚಂದ್ರಾವತಿಯವರಿಗೆ ಹೊಸ ಜೀವನ. ಕಾಸರಗೋಡು ಜಿಲ್ಲಾ ಹೋಟೆಲ್ ಮತ್ತು ರೆಸ್ಟೋರೆಂಟ್ ಸದಸ್ಯರ ಸಹಕಾರದಿಂದ hosangadi ಘಟಕದಲ್ಲಿ ಚಂದ್ರಾವತಿಯವರಿಗೆ ಹೋಟೆಲ್ ಒಂದು ಶುಭಾರಂಭಗೊಂಡಿದೆ ಮತ್ತು ಆರ್ಥಿಕ ಸಹಾಯವನ್ನು ನೀಡಿದ್ದಾರೆ. ಸಂಘದ ಜಿಲ್ಲಾಧ್ಯಕ್ಷ ನಾರಾಯಣ ಪೂಜಾರಿ ಅಧ್ಯಕ್ಷತೆಯಲ್ಲಿ ಮಂಜೇಶ್ವರ ಪಂಚಾಯತ್ ಅಧ್ಯಕ್ಷೆ ಜೀನ್ ಲವಿನಾ ಮೊಂತೇರೋ ಹೋಟೆಲನ್ನು ಉದ್ಘಾಟಿಸಿದರು ಮತ್ತು ವಿತರಣೆಗೆ ಹಣಕಾಸು ಒದಗಿಸಿದರು. ಕಾರ್ಯಕ್ರಮದಲ್ಲಿ ಮೊಹಮ್ಮದ್ ಗಾಜಾಲಿ, ರಫೀಕ್ ಪೇಟನ್, ಅಬ್ದುಲ್ಲಾ ತಾಜ್ ಶಂಸುದ್ದೀನ್, ಪುರುಷೋತ್ತಮನ್, ಶ್ರೀಧರನ್ ತ್ರಿಭುವನ್ ಶುಭ ಹಾರೈಸಿದರು. ಕಾರ್ಯದರ್ಶಿ ಬಿಜು ಚುಳ್ಳಿಕಾರ ಸ್ವಾಗತಿಸಿ ಕೋಶಾಧಿಕಾರಿ ರಘುವೀರ ಪೈ ವಂದಿಸಿದರು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.